Hi friends, good morning. ಒಬ್ಬರು ಕಸ್ಟಮರ್ದು ಬ್ಲೌಸ್ ಬಂದಿತ್ತು. ಸೊ ಅದಕ್ಕೆ ಸ್ವಲ್ಪ Design ready ಮಾಡ್ಕೊತಾ ಇದ್ದೀವಿ. ಅದು ಜಿಪ್ಪಟ್ ಫೋಲ್ಡರಲ್ಲಿತ್ತು, ಅದರಿಂದ ತೆಗೆದು ಇವಾಗ ಬೇರೆ ಫೋಲ್ಡ್ರ್ ಮಾಡಿಕೊಂಡು ಸಿಸ್ಟಮ್ಗೆ ಹಾಕೋಬೇಕು, ಸಾರಿ ಮಿಷಿನ್ಗೆ ಹಾಕೋಬೇಕು. ಸೊ ಇದನ್ನೆಲ್ಲ ರೆಡಿ ಮಾಡಿಕೊಡೋದು ನಮ್ಮ ಹಸ್ಬೆಂಡ್. ಸ್ವಲ್ಪ ಫಾಸ್ಟಾಗಿ ಮಾಡ್ತಾರೆ ಇದನ್ನು, ಅದಕ್ಕೋಸ್ಕರ ಅವ್ರ ಹತ್ರ ರೆಡಿ ಮಾಡಿಸ್ಕೊಂಡು ಆಮೇಲೆ ನಾವು ಮಿಷಿನ್ಗೆ ಹಾಕ್ತೀವಿ. ನಾವು ಸ್ವಲ್ಪ ಸ್ಲೋ ಇದ್ರೊಳಗೆ ಅಲ್ವಾ ಡುಮ್ಮು? ಹೇಳಿ ಡುಮ್ಮು,
ಹೌದೌದು.
ಎಲ್ಲಿ ಅಪ್ಪು ಎಲ್ಲಿ?
ಎಲ್ಲಿ ಮೊಬೈಲ್ ಕನೆಕ್ಟ್ ಮಾಡಿದ್ದೀನಿ ಹಿಂದೆ, ಎಲ್ಲಿ ಕನೆಕ್ಟ್ ಆಗೈತೆ ಇಂಥ ಕೆಲಸ ಎಲ್ಲ ಮಾಡಬಾರ್ದು.
ಅವರು ಮಾಡ್ತಾ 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 ಕನ್ಫ್ಯೂಷನ್ ಆಗ್ಬಿಡ್ತಾರೆ ಒಂದೊಂದು ಸತಿ. ಮೊಬೈಲ್ ಕನೆಕ್ಟ್ ಮಾಡಿದ್ದೀನಿ ಆದರೂ ಕನೆಕ್ಟ್ ಮಾಡಿಲ್ಲ, ಎಲ್ಲಿ ಕನೆಕ್ಟ್ ಮಾಡಿದ್ಯಾ ಅಂತ ನನಗೆ ಬೈದ್ಬಿಟ್ರು. ಯಾಕೆ ಬೈದು ಡುಮ್ಮ? ಸೊ ಇದನ್ನೆಲ್ಲ ಅವ್ರು ರೆಡಿ ಮಾಡಿಕೊಡ್ತಾರೆ. ರೆಡಿ ಮಾಡಿಕೊಂಡು ಸಿಸ್ಟಮ್ ಸಾರಿ ಮಿಷಿನ್ಗೆ ಹಾಕ್ಕೊಂಡು ನಾನು ರೆಡಿ ಮಾಡಿಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡಿ ಪ್ಲೀಸ್. ಸೊ ನಮ್ಮ ಚಾನಲ್ನ ಫಸ್ಟ್ ಟೈಮು ನೀವು ನೋಡ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಾದಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅದಾದಮೇಲೆ ನಾನು ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟು ನೀವು ನೋಡ್ಬೋದು. ಸೊ ಸಪೋರ್ಟ್ ಮಾಡಿ ಪ್ಲೀಸ್. ಏನು ಮಾಡ್ತಿದ್ಯಾ ಲೇಖನ?
ಹೋಮ್ವರ್ಕ್ ಬರೀತಾ ಇದ್ದೆ, ಬುಕ್ ತಗೊಂಬರಕ್.
ಅಮ್ಮ, ಇವತ್ತು ಹೋಮ್ವರ್ಕ್ ಬರೀತಾ ಇದ್ದೀರಾ?
ಹೋಮ್ವರ್ಕ್ ಇದು ಬುಕ್ ತರ ಬುಕ್ ತಗೊಂಬರಕ್ ಬಂದಿದ್ದೆ.
ಹೌದಾ?
ಹಾ,
ಓಪನ್ ಮಾಡಿ. ನಿಧಾನ ಬಿದ್ದಿ ಬೀಳ್ತೀರಾ. ಪಪ್ಪ ಹಾಕಿದಾ?
ಪಪ್ಪ ತುಂಬಾ ಜೋರಾಗೈತೆ.
ಹ್ಞೂ, ಬೇಗ ಮುಗಿಸಿ ಆಯಿತಾ?
ಹಾ
ದಿನ ಹಿಂಗೆ ಮುಗಿಸ್ಬೇಕು, ಓಕೆನಾ?
ಹಾ.
ಓಕೆ. ಸೊ ನಮಸ್ಕಾರ ಸ್ನೇಹಿತರೆ, ಇವಾಗ ಇದನ್ನು ರೆಡಿ ಮಾಡಿದ್ದೀನಿ ಒಬ್ಬರು ಕಸ್ಟಮರ್ದು. ಸೊ ಇದು ಫಸ್ಟು ಬ್ಯಾಕ್ ಪಾರ್ಟ್ ಬರುತ್ತೆ. ಫಸ್ಟು ಇವಾಗ ಮಿಷಿನ್ನ ಸೆಲೆಕ್ಟ್ ಅಲ್ಲ ಸಾರಿ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಡಿಸೈನು ಸೆಲೆಕ್ಟ್ ಮಾಡ್ಕೊಬೇಕಂದ್ರೆ ಫಸ್ಟು ನಾವು ಫ್ರೇಮ್ ಸೆಲೆಕ್ಟ್ ಮಾಡ್ಕೋಬೇಕು. ಫ್ರೇಮ್ಗೆ ಇಲ್ಲೋಗಿ ಈ ಫ್ರೇಮ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಡಿಸೈನು ಯಾವ ಡಿಸೈನ್ ಬೇಕು ಅಂತ ನೋಡಿಕೊಂಡು ಇಲ್ಲಿ ಪೆನ್ ಡ್ರೈವ್ ಆಪ್ಷನ್ ಇರುತ್ತೆ. ಪೆನ್ ಡ್ರೈವಲ್ಲಿ ಇರುತ್ತೆ ಆಲ್ಮೋಸ್ಟ್ ಆಲ್ ಡಿಸೈನು. ಮಿಷಿನಲ್ಲೂ ಡಿಸೈನ್ಸ್ ಇರುತ್ತೆ. ಸೊ ನಾವು ಯಾವತ್ತೂ ಮಿಷಿನಿಂದು ಡಿಸೈನ್ ನಾವು ತೆಗೆದು ಹಾಕಿಲ್ಲ. ಸೊ ಪೆನ್ ಡ್ರೈವಿಂದು ಏನು ಡಿಸೈನ್ ಇರುತ್ತೋ ಅದನ್ನು ನೋಡಿಕೊಂಡು ಹಾಕೋಬೇಕಾಗತ್ತೆ.
ಇಲ್ಲಿ S L creation ಅಂತ ಅಂದ್ಬಿಟ್ಟು ನಾವು ಅದರೊಳಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಸೊ ನಾನು ಇಲ್ಲಿ ತ್ರಿಬಲ್ ಏಯ್ಟ್ ಟು ಏಯ್ಟ್ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಆನ್ಲೈನಲ್ಲಿ ಒಂದು ಇದ್ರ ಮೂಲಕ ಅಂದರೆ ಒಂದು ಆ್ಯಪ್ ಮೂಲಕ ನಾವು ಪರ್ಚೇಸ್ ಮಾಡಿದ್ದು. ಸೊ ಡಿಸೈನ್ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದು ಬುಟ್ಟ, ಇದು ಇದು ಫ್ರಂಟ್ ಪಾರ್ಟ್ ರೈಟ್ ಸೈಡಿಗೆ ಬರುತ್ತೆ, ಲೆಫ್ಟ್ ಸೈಡಿಗೆ ಯಾವತ್ತೂ ಬರೋದಿಲ್ಲ. ಯಾಕೆಂದರೆ ಲೆಫ್ಟ್ ಸೈಡಲ್ಲಿ ಸೆರಗು ಬರುತ್ತಲ್ವ, ಸೊ ಅದಕ್ಕೆ ಲೆಫ್ಟ್ ಸೈಡಲ್ಲಿ ಯಾವತ್ತಿದ್ರೂ ಡಿಸೈನು ಬರೋದಿಲ್ಲ. Left side left side design ಯಾವತ್ತೂ ಬರೋದಿಲ್ಲ, ಫ್ರಂಟ್ ಮಾತ್ರ, ರೈಟ್ ಸೈಡ್ ಡಿಸೈನ್ ಮಾತ್ರ ಬರುತ್ತೆ. ಇದು ಫ್ರಂಟು, ಇದು ಬುಟ್ಟ, ಇದು ಹ್ಯಾಂಡ್ಗೆ ಅಂದರೆ ಸ್ಲೀವ್ಸ್ಗೆ ಬರುತ್ತೆ. ಇದು ಸ್ಲೀವ್ಸ್ಗೆ ಸಿಂಗಲ್ ಲೈನ್ ಒಂದೇ ಒಂದಿದೆ, ಓಕೆನಾ. ಇನ್ನೊಂದು ಸತಿ ಕೆಲವೊಂದು ಗ್ರ್ಯಾಂಡಾಗೂ ಇರುತ್ತೆ, ಕೆಲವೊಂದು ಸಿಂಪಲಾಗೂ ಇರುತ್ತೆ. ಗ್ರ್ಯಾಂಡಾಗಿ ಬರುತ್ತೆ ಅಂತ ಅಂದರೆ ಇದೊಂದು ಲೈನು, ಅಂದರೆ ಒಂದು ಅಂದರೆ ಸಿಂಗಲ್ ಲೈನ್, ಒಂದು ಲೈನ್ದು ಸ್ಟಿಚ್ ಒಂದು ಡಿಸೈನ್ ಬರುತ್ತೆ. ಇಲ್ಲಾಂದರೆ ಮೇಲೆ ಮೇಲೆ ಎಲ್ಲನೂ ಅದು ಹ್ಯಾಂಡ್ ಇದ್ರ ಜೊತೆಗೆ ಸೇ ಡಿಸೈನ್ ಜೊತೆಗೆ ಮೇಲೆ ಮೇಲೆ ಸಣ್ಣ ಸಣ್ಣ ಬುಟ್ಟಾಸ್ ಬರುತ್ತೆ. ಈಗ ಕೆಲವರು ನಮಗೆ ಹ್ಯಾಂಡ್ ಮಾತ್ರ ಬೇಕು ಅಂದರೆ ಇದು ಸ್ಲೀವ್ ಒಂದೇ ಒಂದು ಲೈನ್ ಮಾತ್ರ ಬೇಕು, ಒಂದು ಲೈನ್ ಡಿಸೈನ್ ಮಾತ್ರ ಬೇಕು ಅಂತ ಅಂದಾಗ ನಾವು ಇದನ್ನು ಮಾತ್ರ ಹಾಕ್ತೀವಿ. ಇಲ್ಲ ನನಗೆ ಫುಲ್ಲು ಸ್ಲೀವ್ಸ್ ಗ್ರ್ಯಾಂಡಾಗಿ ಬೇಕು, ಸ್ವಲ್ಪ ಡಿಸೈನ್ ಇರಲಿ ಸ್ಲೀವ್ಸ್ಗೆ ಅಂತ ಅಂದಾಗ ಏನು ಮಾಡ್ತೀವಿ, ಸೊ ಇದನ್ನು ಹ್ಯಾಂಡಿಂದು ಇದನ್ನು ತೊಗೊಂಡು ಇದನ್ನು ಈ ಕಡೆಗೆ ಕೊನೆಗೆ ಎಳ್ಕೊಂಡು ನಾವು ತಿರ್ಗಾ ಇಲ್ಲಿ ಏನು ಬುಟ್ಟ ಇರುತ್ತಲ್ವ, ಸೊ ಇದು ಬುಟ್ಟನ ನಾವು ಸೆಲೆಕ್ಟ್ ಮಾಡ್ಕೊತೀವಿ. ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಎಷ್ಟು ಬೇಕೋ ಅಷ್ಟು ಕಾಪಿ ಕೊಟ್ಕೊಂಡು ಎಲ್ಲ ಕಡೆಯೂ ನಾವು ಈ ಥರ ಅದನ್ನು ಜೋಡಿಸ್ಕೊತಾ ಹೋಗ್ತೀವಿ ನೋಡಿ. ಸೊ ಈ ಥರ ಬರುತ್ತೆ. ಈ ಥರ ನಮ್ಗೆ ಎಲ್ಲಿ ಬೇಕೋ ಅಲ್ಲಿಗೆ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಕ್ಲೀನಾಗೆ ನೋಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ನಾವು ಫುಲ್ಲು ಹ್ಯಾಂಡ್ಗೂ ಸಹ ನಾವು ಡಿಸೈನ್ ಮಾಡ್ಬೋದು. ಚೆನ್ನಾಗಿ ಬರುತ್ತೆ ಅದನ್ನು. ಸಿಂಗಲ್ ಲೈನ್ ಇದ್ರೂ ಸಹ ಚೆನ್ನಾಗಿ ಬರುತ್ತೆ. ಸೊ ಈ ಕಸ್ಟಮರ್ ಏನು ಹೇಳಿದ್ದಾರೆ ಅಂದರೆ, ನಮಗೆ ಜಾಸ್ತಿ ಗ್ರ್ಯಾಂಡಾಗಿರೋದು ಬೇಡ, ಸಿಂಪಲಾಗಿ ಒಂದು ಲೈನ್ ಇದ್ದರೆ ಸಾಕು, ಒಂದು ಲೈನ್ ಡಿಸೈನ್ ಬಂದರೆ ಸಾಕು, ನಮಗೆ ಜಾಸ್ತಿ ಗ್ರ್ಯಾಂಡಾಗಿ ಏನು ಬೇಡ ಅಂತ ಹೇಳಿದ್ದಾರೆ. ಸೊ ನಾನು ಫಸ್ಟು ಸಿಲ್ ಸ್ಲೀವ್ಸು ಆಮೇಲೆ ಹಾಕ್ತಾಯಿದ್ದೀನಿ. First back part, back neck ಹಾಕ್ಬಿಡೋಣ, ಅದಾದಮೇಲೆ ಹ್ಯಾಂಡ್, ಓಕೆನಾ. ಫಸ್ಟು ನಾನು ಲೆಫ್ಟ್ ಸೈಡ್ ಮಾಡ್ಕೊತೀನಿ. ಯಾವತ್ತೇ ಆದ್ರೂ ಅಷ್ಟೇ ನಾನು ಫಸ್ಟು ಲೆಫ್ಟ್ ಸೈಡ್ ಮಾಡಿಕೊಂಡು ನನಗೆ ರೂಢಿ ಆಗಿಬಿಟ್ಟಿದೆ. ಯಾಕೆ ಅಂದರೆ ರೈಟ್ ಸೈಡಿಗೆ ಆಮೇಲೆ ಇಲ್ಲಿ ಸೆಂಟರಲ್ಲಿ ಜಾಯಿನ್ ಮಾಡಬೇಕಾಗುತ್ತೆ ನಾವು, ಓಕೆನಾ. ಜಾಯಿಂಟ್ ಅಂತ ಅಂದರೆ ಒಂದು ಈ ಇದು ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಒಂದೇ ಲೈನಲ್ಲಿ ಜಾಯಿಂಟ್ ಆಗಿರಬೇಕು ಬ್ಲೌಸ್ಗೆ, ಇಲ್ಲ ಅಂದರೆ ಅದು ಡಿಸೈನು ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಅದಕ್ಕೆ ನಾನು ಯಾವತ್ತಿದ್ರೂ ಫಸ್ಟು ಲೆಫ್ಟ್ ಸೈಡ್ ಮಾಡ್ಕೊತೀನಿ. ಕೆಲವ್ರಿಗೆ ರೈಟ್ ಸೈಡ್ ಮಾಡಿಕೊಂಡು ಅಭ್ಯಾಸ ಆಗಿರುತ್ತೆ, ಅವರು ಫಸ್ಟು ರೈಟ್ ಸೈಡ್ ಮಾಡ್ಕೊಂಡು ಬಿಡ್ತಾರೆ. ಸೊ ನನಗಿಲ್ಲಿ ಲೆಫ್ಟ್ ಸೈಡ್ ಮಾಡ್ಕೊಂಡು ರೂಢಿ ಆಗಿಬಿಟ್ಟಿದೆ. ಸೊ ಅದಕ್ಕೋಸ್ಕರ ನಾನು ಲೆಫ್ಟ್ ಸೈಡು ಮಾಡಿಕೊಂಡು ಸ್ವಲ್ಪ ಇದನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ಡಿಸೈನ್ ಹಂಡ್ರೆಡ್ ಇತ್ತು, ನೈಂಟಿ ಫೈವ್ ಮಾಡ್ಕೊಂಡಿದ್ದೀನಿ. ಅದು ಬ್ಲೌಸು ಸ್ವಲ್ಪ ಚಿಕ್ಕದೇ ಇದೆ, I means ಅವ್ರದ್ದು ನೆಕ್ಕು ಸ್ವಲ್ಪ ಇದು ಕಡಿಮೆ ಇದೆ ಲೆಂತು, ವಿಡ್ತು ಮತ್ತು ಲೆಂತ್ ಕಡಿಮೆ ಇದೆ. ವಿಡ್ತು ಸೇಮ್ ಅಷ್ಟೇ ಬರುತ್ತೆ ಸಿಕ್ಸ್ ಇಂಚು. ನೀವು ಎಂಥ ಪರ್ಸನ್ಗೆ ತೊಗೊಂಡ್ರು ಈ ಕಡೆ ತ್ರೀ ಇಂಚು ಈ ಕಡೆ ತ್ರೀ ಇಂಚು ಗ್ಯಾಪ್ ಬೇಕೇ ಬೇಕಾಗುತ್ತೆ. ಸೊ ಇದು ಲೆಂತ್ ಕಡಿಮೆ ಇದೆ ಅವ್ರದ್ದು, ಓಕೆನಾ. ಇಲ್ಲಿ ಹಿಂದೆಗಡೆ ಡಿ ಡೀಪು ಜಾಸ್ತಿ ಇಲ್ಲ, ಹಿಂದೆಗಡೆ ಡೀಪ್ ಅರೌಂಡ್ ಸಿಕ್ಸ್ ಇಂಚ್ ಏನೋ ಇದೆ ಅವ್ರದ್ದು. ಟೋಟಲ್ ಲೆಂತ್ ಬಂದು ತರ್ಟೀನ್ ಇಂಚ್ ಇದೆ. ಸೊ ಹಿಂದೆಗಡೆ ಡೀಪು ಇದು ಬಂದು ಸಿಕ್ಸ್ ಇಂಚ್ ಏನೋ ಇದೆ. ಇಲ್ಲಿಂದ ಇಲ್ಲಿಗೆ ನಾವು ನೆಕ್ನ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಓಕೆನಾ. ಇದನ್ನು ಸೆಟ್ ಮಾಡಿಬಿಟ್ಟು ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಇಲ್ಲಿಗೆ ಬಂದು ಸ್ಟಾಪ್ ಆಗಿದೆ. ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಕೊಬೇಕು. ನೋಡಿ, ಇಲ್ಲೊಂದು ಥ್ರೆಡ್ ಇದು ಕಾಣಿಸ್ತದೆ ನಮಗೆ. ಇನ್ ನಿಮಗೆ ಇನ್ನೊಂದು ಸತಿ ನಾನು ಎಲ್ಲಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಮಿಷಿನ್ದು ಒಂದೊಂದು ಪಾರ್ಟ್ಸ್. ಅಂದರೆ ಮೀನ್ಸ್ ಇವಾಗ ಇದು ಸ್ಕ್ವಯರ್ ಇದೆಯಲ್ವಾ, ಇದು ಹೆಂಗೆ ಯೂಸ್ ಆಗುತ್ತೆ, ಮತ್ತು ಇದು ಫ್ಲವರ್ದು ಹೆಂಗೆ ಯೂಸ್ ಆಗುತ್ತೆ, ಮತ್ತು ಈ ಥ್ರೆಡ್ ಇರೋದು ಹೆಂಗೆ ಯೂಸ್ ಆಗುತ್ತೆ ಅಂತ ಒಂದು ಇನ್ನೊಂದು ಸತಿ ಇನ್ನೊಂದು ಬೇರೆ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ. ಇದು ಬಂದು ನೈನ್ ಪಾಯಿಂಟ್ ಒನ್ ಇಂಚ್ ಇದೆ ಬಿಡ್ತು. ಅದಾದಮೇಲೆ ಫೋರ್ ಪಾಯಿಂಟ್ ಫೈವ್ ಇಂಚು ಅಲ್ಲ sorry nine point one length ಇದೆ, ಫೋರ್ ಪಾಯಿಂಟ್ ಫೈವು ವಿಡ್ತಿದೆ. ಸೊ ಅಷ್ಟು ಬೇಕೇ ಬೇಕಾಗುತ್ತೆ, ಓಕೆನಾ. ನಾವಿಲ್ಲಿ ಫಸ್ಟು ಸೆಟ್ ಸೆಟ್ ಮಾಡಿಕೊಂಡು ಸೊ ಅದಾದಮೇಲೆ ಇಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಓಹ್, ಮೇಲಿಂದ ಬರ್ತಾ ಇದೆ ಇದು. ಸೊ ಇದು ಮೇಲಿಂದ ಬರ್ತಾ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಡಿಸೈನ್ಸು ಕೆಳಗಿಂದ ಅಂದರೆ ಮೀನ್ಸ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲ ಡಿಸೈನ್ಸು. ಇದು ಇಲ್ಲಿ ಮೇಲುಗಡೆಯಿಂದ ಶುರುವಾಗ್ತಿದೆ, ಓಕೆನಾ. ನೋಡ್ಕೊಳ್ಳೋಣ, ಇನ್ನೊಂಚೂರು ಕಡಿಮೆ ಮಾಡ್ಕೋಬೇಕು. ಸೊ ಇಲ್ಲಿ ಸ್ವಲ್ಪ ದೊಡ್ಡದಾಗೇ ಇದೆ, ನಾನು ಅದಕ್ಕೋಸ್ಕರ ಒಂಚೂರು ಕಡಿಮೆ ಮಾಡ್ಕೊತಾ ಇದ್ದೀನಿ. ನಾನು ನೈಂಟಿಗೆ ಇಟ್ಟಿದ್ದೀನಿ ಇದನ್ನು. ಓಕೆ, ಓಕೆನಾ. ಇದೊಂಚೂರು ಇನ್ನೊಂಚೂರು ಮೇಲ್ ಮಾಡಿಕೊಂಡು ಈ ಕಡೆ ಸೈಡಿಗೆ ತೊಗೊಳೋಣ. ಕರೆಕ್ಟಾಗೆ ಲೈನ್ ಮೇಲೆ ಅದು ಕೂತ್ಕೋಬೇಕು. ನಿಮಗೆ ಹಂಗೆ ಲೈನ್ ಮೇಲೆ ಕೂತ್ಕೊಳ್ಳುತ್ತೆ ಹೆಂಗೆ ಅಂತ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ, ಸೊ ಇಲ್ಲಿ ನೋಡಿ ನನ್ನ ಮಗ ಏನು ಮಾಡಿದ್ದಾನೆ ಅಂದರೆ, ವೈರಿಂದ ಥ್ರೆಡ್ ಬರುತ್ತಲ್ಲ ಅದನ್ನು ನನಗೂ ಗೊತ್ತಾಗ್ದಂಗೆ ತಗೊಂಡೋಗಿ ಈಚೆ ಏನು ಮಾಡಿದೆ ಚಿನ್ನಿ, ಕೈಗೆಲ್ಲ ಸುತ್ತಾಕೊಂಡಿದ್ದ ಅಲ್ವಾ?
ಬೇಡ
ಎಲ್ಲಿ ಸುತ್ತಾಕೊಂಡಿದ್ರಿ ಅದನ್ನೆಲ್ಲ?
ನೋಡು, ಕಸಿನ್ ಕವರ್ ಕಾಣಿಸ್ತಾನೆ.
ಇವನಂತೂ ಸಿಕ್ಕಾಪಟ್ಟೆ ತೀಟೆ ತೀಟೆ ರಾಜ ಆಗೋನು ಇವನು. ತುಂಬ ತರಲೆ ಮಾಡ್ತಾನೆ ಈಗಲೇ.
ಜೈ ರಾಮ ಶ್ರೀರಾಮ ಜೈ ಜೈ ರಾಮ.
ಚಿನ್ನಿ ಜೈ ಬಜರಂಗ ಬಲಿ ಮೇಡಮ, ಜೈ ಬಜರಂಗ ಬಲಿ.
ಜೈ ಬಜರಂಗಬಲಿ.
ಓಕೆ, ನಿಮಗೆ ಇದು ಲೈನ್ ಮೇಲೆ ಬರೋದು ಬೇಕು ಅಂತ ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ನೋಡಿ ಇಲ್ಲಿ ಪ್ಲಸ್ ಮಾರ್ಕ್ ಇದೆ ಅಲ್ವಾ, ಇದನ್ನು ಪ್ಲಸ್ ಮಾರ್ಕ್ನ ಕೊಟ್ಕೊತಾ ಹೋಗಿ. ಅದು ಲೈನ್ ಮೇಲೆ ಬರುತ್ತಾ ಅಥವಾ ಈಚೆ ಕಡೆ ಬರುತ್ತಾ ಅಥವಾ ಒಳಗಡೆ ಬರುತ್ತಾ ಅಂತ ನಿಮಗೆ ಗೊತ್ತಾಗೋಗುತ್ತೆ. ಓಕೆನಾ? ಸೊ ಇದು ಲೈನ್ ಮೇಲೆ ಬರುತ್ತೆ ನನಗೆ. ಓಕೆನಾ? ಇದು ಕರೆಕ್ಟಾಗಿ ಇಲ್ಲಿಗೆ ಲೈನ್ ಮೇಲೆ ಬರುತ್ತೆ. ಸೊ ಅದರಿಂದ ಸ್ವಲ್ಪ ಮೇಲಕ್ಕೆ ಹೋಗಿದೆ, ತೊಂದರೆ ಇಲ್ಲ, ಅದನ್ನು ಅಡ್ಜಸ್ಟ್ ಮಾಡ್ಕೊಬೋದು ಮೇಲಕ್ಕೆ ಹೋಗಿರೋದನ್ನು. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಇದೆ ಅಲ್ವಾ, ಸ್ವಲ್ಪ ಅದನ್ನು ಕೆಳಗಡೆ ತಗೊಳ್ಳಿ ಸ್ವಲ್ಪ. ಓಕೆನಾ? ಆವಾಗ ಇಲ್ಲಿ ಕರೆಕ್ಟಾಗಿ ಬರುತ್ತೆ, ಅದೇ ಲೈನ್ ಮೇಲೆ ಬರುತ್ತೆ ಕರೆಕ್ಟಾಗಿ ಇಲ್ಲಿಗೆ ಸೆಂಟ್ರಿಗೆ ಬಂದು ಕೂತ್ಕೊಳ್ಳುತ್ತೆ ನೋಡಿ. ನೋಡಿ, ಓಕೆನಾ? ಸೊ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ನಾವು ಮಾಡಬೇಕಾಗುತ್ತೆ. ಇವಾಗ ಫಸ್ಟು ಈ ಲೈನ್ ತೊಗೊಂಡಿದ್ದೆ. ನನಗೆ ಇಲ್ಲಿ ಸ್ಯಾರಿ ಕಲರ್ ಬಂದು ಬರೀ ಪಿಂಕ್ ಮಾತ್ರ ಇದೆ, ಪಿಂಕು ಮತ್ತು ಗೋಲ್ಡ್ ಇದೆ. ಸೊ ನಾನು ಎರಡೇ ಕಲರ್ ಯೂಸ್ ಮಾಡೋದಕ್ಕಾಗೋದು, ಯಾಕೆಂದರೆ ಇದು ಬ್ಲೌಸು ಗ್ರೀನ್ ಕಲರ್ ಇದೆ. ಗ್ರೀನ್ ಮೇಲೆ ಗ್ರೀನ್ ಹಾಕಿದ್ರೆ ಸೊ ಚೆನ್ನಾಗಿ ಕಾಣಿಸಲ್ಲ, ಕಾಣಿಸುತ್ತೆ ಬಟ್ ಎದ್ದು ಕಾಣಲ್ಲ. ಅದರಿಂದ ನಾನು ಪಿಂಕ್ ಮತ್ತು ಗೋಲ್ಡ್ ಮಾತ್ರ ಯೂಸ್ ಮಾ ಯೂಸ್ ಮಾಡಬೇಕಾಗುತ್ತೆ. ಗೋಲ್ಡ್ ಹಾಕಿದ್ರೂ ಸಹ ನೋಡಿ ಇಲ್ಲೆಲ್ಲ ಗೋಲ್ಡ್ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಗೋಲ್ಡು ಸಹ ಎದ್ದು ಕಾಣೋದಿಲ್ಲ, ಸ್ವಲ್ಪ ಡಲ್ಲಾಗಿ ಕಾಣಿಸ್ ಕಾಣಿಸ್ಬಿಡುತ್ತೆ. ಅದರಿಂದ ನಾನು ಪಿಂಕ್ನ ಮತ್ತು ಗೋಲ್ಡನ್ನು ಯೂಸ್ ಮಾಡ್ತೀನಿ. ಗೋಲ್ಡ್ನ ಅಲ್ಲಿ ಅಲ್ಲಿ ಒಂದು ಟೂ ಟೈಮ್ಸ್ ಯೂಸ್ ಮಾಡ್ತೀನಿ. ಸೊ ಇಲ್ಲಿ ಫೈವ್ ಕಲರ್ಸ್ ಇದೆ. ಓಕೆನಾ? ನಾವು ಅದನ್ನು ಟೂ ಕಲರ್ಸ್ ಮಾತ್ರ ಮಾಡ್ಕೊಬೇಕು ಅಂತ ಅಂದರೆ, ನಾವು ಎರಡೇ ಕಲರ್ ಯೂಸ್ ಮಾಡ್ತೀನಿ ನಾನು ಅಂತ ಅಂದರೆ ಇಲ್ಲಿ ಕಲರ್ ಆಪ್ಷನ್ ಇರುತ್ತೆ ನೋಡಿ. ಇಲ್ಲಿ ಕಲರ್ ಆಪ್ಷನ್ಗೆ ಹೋಗ್ಬಿಟ್ಟು ಫಸ್ಟ್ ಲೈನು ನನಗೆ ಯಾವ್ದು ಬೇಕು, ಗೋಲ್ಡ್ ಬೇಕು ಅಂತ ಅಂದರೆ ಅದನ್ನು ನಾನು ಆರೆಂಜ್ ಕಲರಲ್ಲಿ ಕೊಟ್ಕೊತೀನಿ. ಸೆಕೆಂಡ್ ಒನ್ನು ನನಗೆ ಆರೆಂಜ್ ಕಲರಲ್ಲೇ ಬೇಕು. ಥರ್ಡ್ ಒನ್ನು ನನಗೆ ಬುಟ್ಟ ಬುಟ್ಟ, ಸೊ ನಾನು ಗ್ರೀನ್ ಕಲರಲ್ಲಿ ಹಾಕ್ಕೊತೀನಿ. ನೆಕ್ಸ್ಟ್ ಅಂತೂ ಲೈನ್ ಬಂದು ನಾನು ಗ್ರೀನ್ ಕಲರಲ್ಲಿ ಹಾಕ್ಕೊತೀನಿ. ಅದಾದಮೇಲೆ ಇದು ಬಂದು ನಾನು ಗ್ರೀನ್ ಕಲರಲ್ಲಿ ಹಾಕ್ಕೋತೀನಿ. ಸೊ ಓಕೆ ಕೊಟ್ಟರೆ ಈ ಥರ ಕಾಣಿಸುತ್ತೆ ಡಿಸೈನ್. ಓಕೆನಾ? ನೋಡಿ ಇದು ಇಲ್ಲೆಲ್ಲ ಫುಲ್ಲು ಗ್ರೀನ್ ಬಂದಿದೆ. ಅದಾದಮೇಲೆ ನಾನು ಫಸ್ಟು ಗೋಲ್ಡ್ ಹಾಕ್ಕೊತೀನಿ. ಓಕೆನಾ? ಗೋಲ್ಡ್ ಹಾಕ್ಕೊಂಡು ಅದಾದಮೇಲೆ ನಾನು ಸೆಕೆಂಡ್ ಒನ್ಗೆ ಪಿಂಕ್ ಕಲರ್ ಹಾಕ್ಕೊತೀನಿ. ಅದಾದಮೇಲೆ ತಿರ್ಗಾ ಗೋಲ್ಡು. ನಮಗೆ ಇಲ್ಲಿ ಬರೀ okay first one orange, second one ಸಹ orange, third one green, fourth one green, fifth one green ಕೊಟ್ಟು ಓಕೆ ಕೊಡಬೇಕು. ಓಕೆ ಕೊಟ್ಟರೆ ಇಲ್ಲಿ ಸೊ ಓಕೆ, ನಾನು ಈ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ, ನಾನು ಫಸ್ಟ್ ಕಲರ್ ಬಂದು ಗೋಲ್ಡ್ ಹಾಕ್ತೀನಿ, ಅದರ ನೆಕ್ಸ್ಟ್ ಕಲರು ಬಂದು ನಾನು ಗೋಲ್ಡ್ ಹಾಕ್ತೀನಿ, ಥರ್ಡ್ ಒನ್ ಕಲರ್ ಬಂದು ನಾನು ಪಿಂಕ್ ಹಾಕ್ತೀನಿ. ಸೊ ಅದ್ರ ನೆಕ್ಸ್ಟು ಹಂಗೆ ಪಿಂಕ್ ಪಿಂಕು ಆ ಥರ ನಾನು ಮಾಡ್ಕೊತಾ ಹೋಗ್ತೀನಿ. ಅದನ್ನ ತೋರಿಸ್ಕೊತಾ ಹೋಗ್ತೀನಿ ನಿಮಗೆ ಹೆಂಗೆ ಮಾಡ್ತೀನಿ ಅಂತ. ಓಕೆನಾ? ಸೊ ನೋಡಿ, ನಾನು ಸ್ಟಾರ್ಟ್ ಕೊಡ್ತಾ ಇದ್ದೀನಿ.
ನೋ, ತೆಗಿ ತೆಗಿಬೇಕಲ್ಲ, ಮುಟ್ಬಾರ್ದು, ನಾವು ಮುಟ್ಬಾರ್ದು.
ಇದು ನೆಕ್ಸ್ಟ್ ಫ್ಲವರ್ಗೆ ಪಿಂಕ್, ನೆಕ್ಸ್ಟ್ ಫ್ಲವರ್ ಬರ್ತಾ ಇದೆ. ಸೊ ಫ್ಲವರ್ಗೆ ನಾನು ಪಿಂಕ್ ಕೊಡ್ತೀನಿ. ನೋಡಿ, ನೆಕ್ಸ್ಟ್ ಪಿಂಕ್ ಕಲರ್ ಇರೋದ್ರಿಂದ ನಾನು ಪಿಂಕ್ ಕಲರ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ಯಾವತ್ತೂ ನಾವು ಇಲ್ಲಿಂದ ಇಲ್ಲಿ ಏನು ಸೆಂಟರ್ ಪಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ನಾವು ಇಲ್ಲಿವರೆಗೂ ತೊಗೊತೀವಲ್ಲ, ಇಲ್ಲಿಂದ ಸ್ವಲ್ಪ ಒಂದು ಅರ್ಧ ಇಂಚು ಒಂದು ಇಂಚು ಎಕ್ಸ್ಟ್ರಾನೇ ಇರಬೇಕು. ಯಾಕೆ ಅಂತ ಅಂದರೆ ಅಕಸ್ಮಾತ್ ಏನಾದ್ರು ನಮಗೆ ಸ್ವಲ್ಪ ಡೀಪ್ ಏನಾದ್ರು ವೇರಿಯೇಷನ್, ಇಲ್ಲಿಂದ ಇಲ್ಲಿಗೆ ಡೀಪ್ ಏನಾದ್ರು ವೇರಿಯೇಷನ್ ಆಯಿತು ಅಂದರೆ ಇಲ್ಲಿ ಮೇಲ್ಗಡೆ ಕಟ್ ಮಾಡ್ಕೊತಾರೆ, ಇಲ್ಲಾಂದರೆ ಇಲ್ಲಿ ಡೀಪ್ ಕರೆಕ್ಟಾಗಿದ್ದರೆ ಇಲ್ಲಿ ಮೇಲ್ಗಡೆ ಕಟ್ ಮಾಡ್ಕೊತಾರೆ, ಇಲ್ಲ ಅಂದರೆ ನಮ್ಗೆ ಅವ್ರಿಗೆ ಎಷ್ಟು ಬೇಕೋ ಟೈಲರ್ಸ್ಗೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಇದು ಏನು ಶೋಲ್ಡರ್ ಏನು ಲೆಂತ್ ಇರುತ್ತೋ ಫುಲ್ ಲೆಂತ್ ಏನಿರುತ್ತೋ ಅದನ್ನು ಕಟ್ ಮಾಡ್ಕೊತಾರೆ ಕಟ್ ಮಾಡ್ಕೊತಾರೆ ಅವರು. ಸೊ ಅದಕ್ಕೆ ಯಾವತ್ತೂ ಅಷ್ಟೇ ಸ್ವಲ್ಪ ಇದೇನು ಸೆಂಟರ್ ಪಾಯಿಂಟ್ ಅಂದರೆ ಇಲ್ಲಿರುತ್ತಲ್ವ, ಇದು ಬ್ಲೌಸ್ಗೆ ನೆಕ್ ಡೆಪ್ತ್ ತೊಗೊತೀವಲ್ವ ನಾವು, ಅಲ್ಲಿಂದ ಯಾವತ್ತೂ ಇದ್ರೂ ಇದು ನೆಕ್ಕು ಅರ್ಧ ಇಂಚು ಒಂದು ಇಂಚು ಮೇಲ್ಗಡೆನೇ ಇರಬೇಕು ಇದು. ನೋಡಿ ಇವನೇನು ಮಾಡ್ತಿದ್ದಾನೆ ಇಲ್ಲಿ, ಒಂದು ತರಲೆ ಜಾಸ್ತಿ ಆಗಿದೆ. ಅಪ್ಪು ನೀವೇನಾ? ಏನು ಮಾಡ್ತಿದ್ದೀರಾ? ಆನು ಮಾಡ್ತಿದ್ದೀರಾ? ಇವಳ್ದು ತರಲೆ ಜಾಸ್ತಿ ಆಗಿದೆ ಆ್ಯಕ್ಚುಲಿ. ಹೋಮ್ವರ್ಕ್ ಮಾಡು ಅಂದರೆ ಹೋಮ್ವರ್ಕ್ ಮಾಡ್ದ ಲೇಖನ?
ಸ್ವಲ್ಪ ತಿಂಡಿ ತಿಂತೈತೆ.
ಅಂತ
ಅದಕ್ಕೆ ಹೋಮ್ವರ್ಕ್ ಅಲ್ಲೇ ಸ್ಟಾಪ್ ಆಯಿತು.
ಹಾ, ಇನ್ನು ಕಂಟಿನ್ಯೂ.
ಅದಾದಮೇಲೆ ಕಂಟಿನ್ಯೂ ಮಾಡ್ತೀರಾ ಹೋಮ್ವರ್ಕು?
ಹಾ,
ನೋಡಿ, ಇಷ್ಟು ದಿನ ಹೋಮ್ವರ್ಕ್ ಮಾಡು ಅಂತ ಅಂದರೆ ಮಾಡಲಿಲ್ಲ ಆ್ಯಕ್ಚುಲಿ. ನಿನ್ನೆ ಮೊನ್ನೆ ಮೊನ್ನೆ ನಮ್ಮ ಡ್ಯಾಡ್, ನಮ್ಮ ತಂದೆ ಏನು ಮಾಡಿದ್ರು, ಹೋಮ್ವರ್ಕ್ ಮಾಡಲಿಲ್ಲ ಅಂದರೆ ಕರ್ಕೊಂಬಂದು ಇಲ್ಲಿ ಬಿಟ್ಬಿಡು, ನಾನು ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ಗದ್ರಿದ್ರು ಅವಳಿಗೆ. ಓಕೆನಾ? ಅದಕ್ಕೆ ಏನು ಮಾಡ್ತಿದ್ದಾಳೆ ಇವಾಗ, ಅವಳಾಗವಳೆ ಹೋಮ್ವರ್ಕ್ ಮಾಡ್ತಿದ್ದಾಳೆ ಕೂತ್ಕೊಂಡು. ಅವಳಿಗೆ ತಾತನ ಕಂಡ್ರೆ ಸ್ವಲ್ಪ ಭಯ, ಹೊಡಿತಾರೆ ತಾತ ಅಂತ. ಏನು ಮಾಡ್ತಿದ್ದೀರಾ ಅಪ್ಪು? ನಾನು ಮಾಡ್ತಿದ್ದೀರಾ? ಸೊ ನೋಡಿ, ಇದು ತುಂಬ ಚೆನ್ನಾಗಿದೆ ಡಿಸೈನ್ ಆ್ಯಕ್ಚುಲಿ. ಈ ಥರ ಬರ್ತಾ ಇದೆ. ಇದು ಏಯ್ಟ್ ಹಂಡ್ರೆಡ್ ಸ್ಪೀಡ್ ಅಂದರೆ eight hundred stitches per minute, ಒಂದು ಮಿನಿಟ್ಗೆ ಏಯ್ಟ್ ಹಂಡ್ರೆಡ್ ಸ್ಟಿಚಸ್ ಥರ ಬರ್ತಾ ಇದೆ ಇದು. ಓಕೆನಾ? ಇನ್ನೊಂದು ಟ್ವೆಂಟಿ ಟೂ ಮಿನಿಟ್ಸಲ್ಲಿ ಇದು ಫುಲ್ಲು ಒಂದು ಸೈಡು ಕ್ಲಿಯರ್ ಆಗುತ್ತೆ. ಅಂದರೆ ಫ್ಲವರ್ ಅಲ್ಲ, ಒಂದು ಸೈಡು ಟ್ವೆಂಟಿ ಟೂ ಮಿನಿಟ್ಸ್ಗೆ ಕ್ಲಿಯರ್ ಆಗುತ್ತೆ. ಇದು eight point six inches length, four point three inches width ಬರ್ತಾ ಇದೆ. Eight hundred stitches per minute ಬರ್ತಾ ಇದೆ. ಓಕೆನಾ? ಇದು ಡಿಸೈನ್ ನೋಡಿ, ಡಿಸೈನ್ ಚೆನ್ನಾಗಿದೆ, ಸಿಂಪಲ್ ಆಗಿ ಒಂಥರ ಕ್ಯೂಟ್ ಆಗಿದೆ ಇದು ಆ್ಯಕ್ಚುಲಿ
ಯಾವ್ದು?
ಫ್ಲವರ್ದು. ಈ ಕಡೆನೇ ಬಾ. ಸೊ ಅವ್ರ ಕಸ್ಟಮರು ಸಿಂಪಲ್ ಆಗಿರೋ ಡಿಸೈನ್ ಹಾಕೊಡಿ, ನಮಗೆ ಜಾಸ್ತಿ ಗಾಡಿ ಬೇಡ, ಸಿಂಪಲ್ ಆಗಿ ನೋಡೋಕ್ಕೂ ಚೆನ್ನಾಗಿರ್ಬೇಕು ಅಂತ ಅಂದ್ಬಿಟ್ಟು ಅಂದಿದ್ರು.
ವಾವ್.
ಅದಕ್ಕೋಸ್ಕರ ನಾನು ಇದನ್ನ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು ಡಿಸೈನು. ಇದು ಫುಲ್ಲು ಫಿನಿಶ್ ಆದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಹಂಗೆ ನೋಡಿ ಒಂಚೂರು ನೋಡಿ, ಇದು ಒಂದು ಸೈಡು ಫ್ಲವರ್ ಇದು ಫಿನಿಶ್ ಆಗಿದೆ
ಅಮ್ಮ, ನಾನು ಹಿಂದೆ ಕೂತ್ಕೊಳ್ತೀನಿ.
ನೋಡಿ. ಇದು ಬೇರೆ ಕಲರ್ ಪ್ರೆಷರ್ ಫೂಟ್ ಅಂತ ಅಂದರೆ ಇದು ಬೇರೆ ಕಲರ್ ಚೇಂಜ್ ಮಾಡಿ, ನಿಮ್ಗೆ ಯಾವ ಕಲರ್ ಬೇಕು ಅಂತ ಅದು ಕೇಳ್ತಾ ಇದೆ. ಓಕೆನಾ? ನಾನು ಇದು ಪಿಂಕ್ ಹಾಕಿದ್ದೀನಿ. ನೆಕ್ಸ್ಟ್ ಒನು ಸೆಂಟರ್ಗೆ ನಾನು ಇಲ್ಲಿ ಏನು ಸೆಂಟರ್ ಬುಟ್ಟ ಬಂದಿದೆಯಲ್ವಾ, ಇದು ಸೆಂಟರ್ಗೆ ಒಂದು ಒಂಥರ ಒಂದು ಡಾಟ್ ಥರ, ಒಂದು ಫ್ಲವರ್ ಥರ ಒಂದು ಡಾಟ್ ಬರುತ್ತೆ. ಸೊ ಅದಕ್ಕೆ ನಾನು ಗೋಲ್ಡ್ ಕಲರ್ ಹಾಕ್ತಾ ಇದ್ದೀನಿ. ಓಕೆನಾ? ಗೋಲ್ಡ್ ಕಲರ್ ಚೇಂಜ್ ಮಾಡ್ತೀನಿ ನೋಡಿ. ನಾನು ಗೋಲ್ಡ್ ಕಲರ್ಗೆ ಚೇಂಜ್ ಮಾಡಿದ್ದೀನಿ. ಚೇಂಜ್ ಮಾಡಿ ಸ್ಟಾರ್ಟ್ ಕೊಟ್ಟೆ.
ಕಿತ್ಕೊಂಡೆ. ಅಮ್ಮ ಅಮ್ಮ, ಹಿಂದೆಗೆ ಚಿಕ್ಕಿ ಚಿಕ್ಕಿ ಚಿಕ್ಕಿ.
ನೋಡಿ, ನಾನು ಗೋಲ್ಡ್ ಕಲರ್ಗೆ ಆ್ಯಕ್ಚುಲಿ ಇದನ್ನು ಝರಿ ಥ್ರೆಡ್ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಯಾಕಪ್ಪ ಬೇಕು, ಎಲ್ಲೋ ಗ್ರಾಚಾರ, ಇನ್ನು ಲಾಸ್ಟ್ ಟೈಮ್ ಥರ ಇಲ್ಲಿ ಏನು ಆಗ್ಬಿಡುತ್ತೋ ಅನ್ನೋ ಭಯದಿಂದ ನಾನು ಗೋಲ್ಡ್ ಕಲರ್ನ ಮಾಮೂಲಿ ಥ್ರೆಡ್ಡಲ್ಲಿ ನಾನು ಗೋಲ್ಡ್ ಕಲರ್ ಹಾಕ್ತಾಯಿದ್ದೀನಿ, ಓಕೆನಾ. ಸೊ ಈ ತ ಈ ಥರ ಥ್ರೆಡ್ ಹಾಕಿದ್ರೆ ಕ್ಲೀನಾಗೆ ಒಂದು ಸತಿ ಅದು ಒಂದು ಸತಿನೂ ಇಲ್ಲ ಒಂದು ಸತಿ ಒಂದು ಫುಲ್ಲು ನಿಮ್ಮ ಬ್ಲೌಸ್ ಆಗೋವರೆಗೂ ಒಂದು ಎರಡರಿಂದ ಮೂರು ಸತಿ ಥ್ರೆಡ್ ಕಟ್ ಆಗ್ಬೋದು. ಒಂದು ಎರಡರಿಂದ ಮೂರು ಸತಿ ಬ್ರೇ
ಒದೇ ಕಣೋ ಒದೇ ಒದೇ.
ಒಂದು ಎರಡರಿಂದ ಮೂರು ಸತಿ ಥ್ರೆಡ್ ಕಟ್ ಆಗ್ಬೋದು, ಓಕೆನಾ. ಇದ್ದಂತೆ ಕ್ಲೀನಾಗಿ ಅದು ಹೋಗ್ತಾ ಇರುತ್ತೆ. ಇದಾದ ಇದಾಕಿದ್ರೆ ಪ್ರತಿ ಒಂದು ಸತಿ ಇದು ಒಂದೊಂದು ಫ್ಲವರ್ ಇದೆಯಲ್ಲ, ಇದು ಒಂದೊಂದು ಫ್ಲವರ್ಗೂ ಒಂದೊಂದು ಸತಿ ಥ್ರೆಡ್ ಕಟ್ಟಾಗಿ ನಾನು ಪ್ರತಿ ಸತಿನೂ ಅದರ ಸೂಜಿ ಒಳಗೆ ನಾನು ಏರಿಸ್ಕೊತಾ ಹೋಗ್ಬೇಕಾಯ್ತು. ಒಂದು ಥ್ರೆಡ್ ಒಂದು ಫ್ಲವರ್ ಆಗೋಷ್ಟೊತ್ತಿಗೆ ಒಂದು ಸತಿ ಕಟ್ಟಾಗಿರೋದು ಯಾವುದು ಇದು ಜರಿ ಥ್ರೆಡ್ ಆಗಿದ್ರೆ. ಸೊ ಈ ಜರಿ ಥ್ರೆಡ್ಡು ಇದು ಚಿಕ್ಕ ಮಿಷಿನ್ಗೆ ಆಗೋದಿಲ್ಲ. ಸೊ ಮಿಷಿನು ಹಾಳಾಗುತ್ತೆ, ನಿಮಗೆ ಟೈಮು ಜಾಸ್ತಿ ಹಿಡಿಯುತ್ತೆ. ಅದ್ರ ಬದಲು ಈ ಥರ ಗೋಲ್ಡ್ ಸಿಗುತ್ತೆ, ಈ ಥರ ಗೋಲ್ಡ್ ಕಲರ್ ಥ್ರೆಡ್ ಸಿಗುತ್ತೆ. ಇದು ಪಿಕಾಸದಲ್ಲೂ ಸಿಗುತ್ತೆ, ಇಲ್ಲ ನೀವು ಮಾಮೂಲಿ ಕುಚ್ಚು ಹಾಕ್ತಿರಲ್ಲ ಆ ಥರ ಥ್ರೆಡ್ಡನ್ನು ನೀವು ಹಾಕ್ಬೋದು.
ಆಯ್ತಾ ಇದು ಪಪ್ಪ.
ಸೊ ಇಲ್ಲಿ ಏನು ಪಿಂಕ್ ಕಲರ್ ಹಾಕಿದ್ದೀನಿ ಅಲ್ವಾ, ಇದು ಸೀರೆ ಕಲರ್ ಸ್ವಲ್ಪ ಡಾರ್ಕ್ ಇದೆ ಈ ಪಿಂಕ್ಗಿಂತ, ಓಕೆನಾ. ಇದೇ ಪಿಂಕು ನೀವು ಹುಡಿಕೊಂಡು ನಾನು ಹಾಕ್ತೀನಿ ಅಂತ ಹೋಗ್ಬಿಟ್ಟು ಪದೇ ಪದೇ ಸೀರೆಗೆ ಥ್ರೆಡ್ ತೊಗೊಂಬರ್ತಾ ಇದ್ರೆ ಎಷ್ಟೊಂದು ಥರ ಥ್ರೆಡ್ ಆಗುತ್ತೆ, ಓಕೆನಾ. ಈ ಸೀರೆ ಸೀರೆದು ಏನು ಸಿಮಿಲರ್ ಕಲರ್ ಇರುತ್ತೋ ದಯವಿಟ್ಟು ಅದನ್ನ ಹಾಕಿ, ಓಕೆನಾ. ಯಾಕೆ ಅಂದರೆ ಇದೇ ನಾನು ಸೀರೆ ಕಲರೇ ಹುಡಿಕೊಂಡು ಹೋಗ್ತೀನಿ, ನನಗೆ ಸೀರೆ ಕಲರೇ ಬೇಕು, ನನ್ನ ಕಸ್ಟಮರ್ ಅದೇ ಕೇಳಿದ್ದಾರೆ. ಕಸ್ಟಮರ್ಗೆ ನೀವು ಮುಂಚೆನೇ ಹೇಳಿರ್ಬೇಕು ಏನಂತ, ಮೇಡಮ್ ಸೀರೆ ಕಲರ್ನ ನಾನು ಸಿಮಿಲರಾಗಿ ಹಾಕ್ತೀನಿ ಅಂತ ಮುಂಚೆನೇ ಹೇಳಿರ್ಬೇಕು ಅವ್ರಿಗೆ. ಹೇಳ್ಬಿಟ್ಟು ನೀವು ಸಿಮಿಲರ್ ಆಗಿರೋ ಕಲರ್ನ ಹಾಕಬೇಕು. ನೀವು ಅದೇ ಕಲರ್ ಥ್ರೆಡ್ ಹುಡಿಕೊಂಡು ಹೋಗ್ತೀನಿ, ನಾನು ಥ್ರೆಡ್ ಅದೇ ಥರ ತರ್ತೀನಿ ಅಂತ ಅಂದರೆ ಆಗಲ್ಲ. ಅದೇ ಥರ ಸೀರೆ ಹುಡಿಕೊಂಡು ಹೋದ್ರೆ ಎಷ್ಟು ಬೇಕಾಗುತ್ತೆ, ಎಷ್ಟೊಂದು ಥ್ರೆಡ್ಡು ನೋಡಿ ಇಲ್ಲಿದ್ದಾವೆ. ನಾವು ಹಂಗೇನೆ ಮಾಡ್ಕೊಂಡಿದ್ದು ಏನಂತ, ಅದೇ ಕಲರ್ ಸೀರೆದು ಅದೇ ಬೇಕು ಅಂತ ಅಂದ್ಬಿಟ್ಟು ಹೋಗಿ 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 ನೋಡಿ ಇಷ್ಟು ಕಲರ್ ಇದಾವೆ ಈಗ, ಓಕೆನಾ. ಸೊ ಅದಕ್ಕೋಸ್ಕರ ನಾವು ಏನು ಸಿಮಿಲರ್ ಕಲರ್ ಇರುತ್ತೋ ಅದನ್ನು ಮಾತ್ರ ನಾವು ಹಾಕ್ತೀವಿ. ಸೊ ಫ್ರೆಂಡ್ಸ್, ಇದು ಒಂದು ಸೈಡ್ ಬ್ಯಾಕ್ ನೆಕ್ ಫಿನಿಶ್ ಆಗಿದೆ. ಸೊ ಇನ್ನೊಂದು ಸೈಡ್ ಬ್ಯಾಕ್ ನೆಕ್ನ ನಾನು ನೆಕ್ಸ್ಟ್ ವೀಡಿಯೋ ಮತ್ತು ಫ್ರಂಟ್ ನೆಕ್ಕು ಮತ್ತು ಸ್ಲೀವ್ಸು ಮತ್ತು ಇನ್ನೊಂದು ಸೈಡ್ ಬ್ಯಾಕ್ ನೆಕ್ನ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಪ್ಲೀಟ್ ಮಾಡಿ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಒಂದು ಸೈಡ್ ಮಾತ್ರ ಇದು ಮುಗ್ದಿದೆ ಈಗ. ಸೊ ಇನ್ನೊಂದು ಸೈಡನ್ನ ನಾನು ಫ್ರಂಟ್ ನೆಕ್ಸ್ಟು ಇನ್ನೊಂದು ಸೈಡ್ ಅಂದರೆ ರೈಟ್ ಸೈಡು ಮತ್ತು ಫ್ರಂಟ್ ನೆಕ್ಕು ಮತ್ತು ಸ್ಲೀವ್ಸು ಹೆಂಗೆ ಬಂದಿದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫುಲ್ಲು ತೋರಿಸ್ತೀನಿ. ಸೊ ಅಲ್ಲಿವರೆಗೂ
ಅವನ ಯಾಕೆ ಎಬ್ಬರ್ಸಿ ಇಲ್ಲಿವರೆಗೂ ಕರ್ಕೊಂಬಂದು?
ಸೊ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Bye friends.